ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯ, ವಿದ್ಯಾರ್ಥಿ ಸಾಯಿ ಭವನ್ ಸಾವು. ಹೊಸಕೋಟೆ ಸರ್ಕಾರಿ ವಸತಿ ನಿಲಯದಲ್ಲಿ ವಿದ್ಯುತ್ ತಂತಿ ತಗುಲಿ ವಿದ್ಯಾರ್ಥಿ ಸಾವು. ಹೊಸಕೋಟೆ ನಗರದ ಸಮಾಜ ಕಲ್ಯಾಣ ಇಲಾಖೆ ಪಕ್ಕದಲ್ಲಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ವಿದ್ಯಾರ್ಥಿ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಸೂಲಿಬೆಲೆ ಹೋಬಳಿಯ ತಿಮ್ಮಾಪುರ ಹಳ್ಳಿ ಗ್ರಾಮದ ನಿವಾಸಿ ಸಾಯಿ ಭವನ್ ಮೃತ ದುರ್ದೈವಿ. ತಮ್ಮ ಬಟ್ಟೆ ಒಗೆದು ಮಹಡಿಯ ಮೇಲೆ ಒಣಗಿ ಹಾಕಿದ್ದ. ಈ ಹಿನ್ನೆಲೆ ಬೆಳಗಿನ ಜಾವ ಆರು ಗಂಟೆಯಲ್ಲಿಯೇ ತನ್ನ ತಮ್ಮನಾದ ಸಾಯಿ ಕುಶಾಲ್ನನ್ನ ಕರೆದುಕೊಂಡು ಮಹಡಿಯ ಮೇಲೆ ಹೋಗಿ ತಮ್ಮ ಒಗೆದ ಬಟ್ಟೆಯನ್ನ ತೆಗೆದುಕೊಂಡು ನಂತರ ಪಕ್ಕದಲ್ಲೇ ಇದ್ದ ಮಾವಿನ ಮರದಲ್ಲಿ ಮಾವಿನಕಾಯಿ ಕೀಳಲು ಮಹಡಿಯ ಮೇಲೆ ಇದ್ದ ಕಬ್ಬಿಣದ ಸಲಾಕೆಯನ್ನ ತೆಗೆದುಕೊಂಡು ಕಾಯಿ ಕೀಳಲು ಪ್ರಯತ್ನಿಸುತ್ತಿದ್ದಾಗ ಕಬ್ಬಿಣದ ಸಲಾಕೆ ಆಯತಪ್ಪಿ ವಸತಿ ಶಾಲೆ ಸಮೀಪದ ಹನ್ನೊಂದು ಕೆವಿ ವಿದ್ಯುತ್ ತಂತಿ ಮೇಲೆ ಬಿದ್ದು ಕರೆಂಟ್ ಸ್ಪರ್ಶಿಸಿ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾನೆ ಎಂದು ಪೋಷಕರು ತಿಳಿಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾದ ರಾಕೇಶ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಸಿಇಒ ಅನುರಾಧ, ಜಂಟಿ ನಿರ್ದೇಶಕರಾದ ದೇವರಾಜ್, ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ನಿರ್ದೇಶಕರಾದ ಟಿಎಲ್ಎಸ್ ಪ್ರೇಮ, ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು ಭೇಟಿ ನೀಡಿ ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮ್ಮ ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗೆ ಹೊಸಕೋಟೆ ಇಲ್ಲಿ ಎಲೆಕ್ಟ್ರಿಕ್ ಶಾಕ್ ಹೊಡೆದು ಈ ಮಗು ಮೃತಪಟ್ಟಿದೆ, ಒಂಬತ್ತನೇ ಕ್ಲಾಸ್. ಅದಕ್ಕೆ ಮೂಲ ಕಾರಣ ಏನು ಅಂತಂತ ಹೇಳಿದ್ರೆ, ಸಾಯಿ ಭವನ್ ಅಂತ, ಸಾಯಿ ಪವನ್ ಸಾಯಿ ಪವನ್ ಅಂತ. ಅದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಇಲ್ಲಿ ಬಟ್ಟೆ ಒಣಗಾಗಿರೋದನ್ನ ಬಟ್ಟೆ ತಗೊಳಕ್ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿರುವಂಥ ಒಂದು ಆ ಕೋಲಿಂದ ಆ ಮಾವಿನ ಹಣ್ಣು ಕೀಳಲಿಕ್ಕೆ ಹೋಗೋ ಸಂದರ್ಭದಲ್ಲಿ ಆ ಒಂದು ಮಾವಿನ ಆ ಕೋಲಿಂದ ಶಾಕ್ ಹೊಡೆದು ಈ ಒಂದು ಇದಾಗಿದೆ. ಸೊ ಅದಕ್ಕೆ ಪೂರ್ವಭಾವಿಯಾಗಿ ಈಗ ಸದ್ಯಕ್ಕೆ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ಆ, ಮೊದಲನೇದಾಗಿ ಇದು ಬಹಳ ದುಃಖಕರ ಸಂಗತಿಯಾಗಿದೆ. ನಾವು ಕುಟುಂಬದವ್ರಿಗೂ ಕೂಡ ಸಾಂತ್ವನ ಹೇಳ್ತಾ ಇದ್ದೇವೆ. ಬಟ್ ಈ ರೀತಿ ಆಗ್ಬಾರ್ದಾಗಿತ್ತು. ಮೇಲ್ನೋಟಕ್ಕೆ ಯಾರ್ಯಾರು ತಪ್ಪಿಸ್ತಾ ಯಾರಿದ್ದಾರೆ ಅವ್ರ ಮೇಲೆ ವಿರುದ್ಧ ಕ್ರಮ ವಹಿಸ್ತಾರೆ. ಎನ್ಕ್ವೈರಿ ಮಾಡ್ತಾ ಇದ್ದಾನೆ.
ಕೊಟ್ಟಿದ್ದಾರೆ.
ಈಗ ಆಲ್ರೆಡಿ ಎಸ್ಕಾಮ್ನವ್ರಿಗೆ ಅವ್ರ ಜೊತೆ ಎಲ್ಲ ಸಭೆ ಮಾಡಿದಾಗ ಈ ಒಂದು ವಿಷಯದ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದಾರೆ. ಸೊ ಆದಷ್ಟು ಬೇಗ ಅದನ್ನ ಮಾಡಿದ್ರೆ ಬಹುಶಃ ಈ ರೀತಿಯಾಗಿ ಅನಾಹುತದ ಘಟನೆ ನಡೀತಾ ಇರಲಿಲ್ಲ. ಅದ್ರ ಬಗ್ಗೆ ಏನು ಯಾವ ರೀತಿಯಾಗಿ ಗಮನ ಸೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ. ಯಾವುದೇ ಅಧಿಕಾರಿ ತಪ್ಪೇನಾದ್ರು ಇದ್ರೆ ಅದ್ರ ಮೇಲೆ ಖಂಡಿತವಾಗ್ಲೂ ಕ್ರಮ ವಹಿಸ್ತಾರೆ.
ಸರ್, ಸೆಕ್ಯೂರಿಟಿ ಏನಾದರೂ ಇತ್ತಾ ಇಲ್ಲ ಸರ್? ಇಲ್ಲಿ ಸೆಕ್ಯೂರಿಟಿ ಏನಾದರೂ ಇರ್ತಾರಾ ಇಲ್ಲ ಸರ್ ಇಲ್ಲಿ?
ಇಲ್ಲ, ಸೆಕ್ಯೂರಿಟಿ ಇರಲೇಬೇಕು. ಒಬ್ರು ಸೆಕ್ಯೂರಿಟಿ ಸ್ಟಾಫ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೈಟ್ ವಾಚ್ಮ್ಯಾನ್ ಅನ್ನೋರು ಇವ್ರು ಬೆಳಿಗ್ಗೆ ಸ್ವಲ್ಪ ಎಚ್ಚರವಾಗಿರ್ಬೇಕಾಗಿತ್ತು. ಮುಂಜಾನೆ ಅಲ್ಲಿ ಅಟ್ಲೀಸ್ಟ್ ಮೇಲೆ ಲಾಕ್ ಆದ್ರೂ ಹಾಕಿರ್ಬೇಕಾಗಿತ್ತು ಹೋಗದೆ ಇರೋ.
ಹಾಂ, ಲಾಕ್ ಹಾಕಿ. ಹ್ಞೂ.
ಸೊ ಅದು ಏನು ಮಾಡದೇ ಇರೋದು ಕಂಡು ಬಂದಿದೆ. ಸೊ ಅದಕ್ಕೆ ತಕ್ಕನಾಗೆ ನಾವು ಅದರ ಅವ್ರ ಮೇಲೆ ಕ್ರಮ ವಹಿಸ್ತೇವೆ.
ಸರ್, ಹುಡುಗ
ನಾವು ಸರ್ಕಾರದ ಹಂತದಲ್ಲೂ ಕೂಡ ನಾವು ಈಗಾಗಲೇ ಮಾತುಕತೆ ಮಾಡಿದ್ದೇವೆ. ಸೊ ಪರಿಹಾರಕ್ಕೆ ನಾನು ಈಗಾಗಲೇ ಮಾನ್ಯ ಸಚಿವರಿಗೆ ಗಮನ ಕೂಡ ಕೂಡ ತರ್ತೇನೆ.
ಎಷ್ಟು ಎಷ್ಟು ಕೊಡ್ಬೋದು ಸರ್?
ಅದು ಹೇಳ್ತೇನೆ, ನಾವು ಈಗ ಸದ್ಯದಲ್ಲಿ ಹೇಳ್ತೇವೆ, ಸ್ವಲ್ಪ ಹೊತ್ತಲ್ಲೇ ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೇವೆ. ನಾವು ಈ ಹಿಂದೆ ಕ್ರೈಸ್ನಲ್ಲಿ ಸುಮಾರು ಮೂರು ಲಕ್ಷ ಅಷ್ಟು ಕೊಡ್ತಾ ಇದ್ದೀವಿ. ಆದಷ್ಟು ಹೆಚ್ಚಿಗೆ ಕೊಡ್ಲಿಕ್ಕೆ ನಾವು ಅವಕಾಶ.
ಈ ಹಾಸ್ಟೆಲ್ ಪಕ್ಕದ ಇಲಾಖೆ ಇದೆಯಲ್ಲ, ಕ ತಾಲೂಕು ಕಚೇರಿ, ಅವ್ರ ಅಧಿಕಾರಿಗಳು ಸರಿಯಾಗಿ ಭೇಟಿ ಕೊಟ್ಟು ಅದನ್ನು ಇದು ಮಾಡ್ತಾರ, ಅದನ್ನ ಸರಿ
ಹೌದು, ಅದನ್ನೇ ಪರಿಶೀಲನೆ ಮಾಡ್ತಾ ಇದ್ದೇನೆ. ಈಗ ನಾನು ಕೂಡ ಕಚೇರಿಗೆ ಭೇಟಿ ಕೊಟ್ಟು ಇವ್ರು ಯಾವ ರೀತಿಯಾದ ಪತ್ರ ವ್ಯವಹಾರ ಮಾಡಿದ್ದಾರೆ, ಅವ್ರ ಜೊತೆಗೆ ಏನ್ ಸಭೆ ಮಾಡಿದ್ದಾರೆ, ಅಥವಾ ಈ ರೀತಿಯಾದ ಯಾವುದೇ ರೀತಿಯಾದ ಅನಾಹುತ ಘಟನೆಗಳು ನಡೆದೇ ಇರೋ ರೀತಿಯಲ್ಲಿ ಕ್ರಮ ವಹಿಸಿದ್ರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ಲಿಕ್ಕೆ ಬಂದಿದೆ.
ಸರ್. ಆಮೇಲೆ ಇನ್ನೊಂದು
ಇದು ಯಾವ
ಏನು ಮಾಡ್ತಾಯಿದ್ದಾರೆ ಮಕ್ಕಳಂದ್ರೆ ಅದು ನಮ್ಗೆ ಗೊತ್ತಾಗ್ತಿಲ್ಲ. ಅಲ್ಲ ಸರ್, ಇವ್ರನ್ನ ಇವ್ರು ನಂಬಿತಾನೆ ಸರ್ ನಾವು ಬಿಡೋದಿಲ್ಲ. ಅಷ್ಟು ದೂರ ಬಿಟ್ಬಿಟ್ಟು ನಾವು ಅಷ್ಟು ದೂರ ನೆಮ್ಮದಿಯಾಗಿ ಇರ್ಬೇಕಂದ್ರೆ ನೋಡ್ಕೊಂತಾರೆ ಬಿಡಪ್ಪ. ಒಂದು ವರ್ಷ ಏನೋ ಏನು ಮಾತಾಡಿಲ್ಲ. ಯಾರಂದ್ರೆ ನಮ್ಗೆ ತುಂಬ ಇಷ್ಟ, ಅವ್ರು ಇದ್ದಾರೆ ಅಂದ್ಬಿಟ್ಟೆ ನಾವು ಬಿಟ್ಟಿದ್ದು. ಹ್ಞೂ, ಎರಡನೇ ವರ್ಷ ಸರ್. ಮೊನ್ನೆ ಸರ್ ಒಂದು ನಾಲ್ಕು ದಿನ ಮೂರು ದಿನ ಆಯ್ತು ಸರ್ ಕರ್ಕೊಂಬಂದು ಜಾಯಿನ್ ಮಾಡಿ ಜಾಯಿನ್ ಮಾಡಿ ನೋಡಿ ಇವತ್ತು ಬೆಳಗ್ಗೆ ಈ ಥರ ಫೋನ್ ಬಂದಿದೆ.
ಅದು ತಮ್ಮ
ಹೆಂಗಿರುತ್ತೆ ಸರ್? ನಾವು ಏನಂತ ಅನ್ಕೊಳೋದು? ಇದು ಫೋನ್ ಬಂದರೆ ಅವ್ರು ಮಾಡಿದ್ರೆ ಮಾತಾಡ್ತಾರೆ, ಮಾತಾಡ್ಬಿಟ್ಟು ಅವಾಗ ಖುಷಿ, ಏನು ಚೆನ್ನಾಗಿದ್ದೀರಪ್ಪ ಮಾತಾಡ್ತಾರೆ. ಹಾಂ ಆಯಿತು, ಒಂದು ಅಲ್ಲಿ ಅಂಗಡಿ ಕಾಸು ಕಳಿಸಿ ಹಂಗೆ ಹಿಂಗೆ ಅಂದರೆ ಕಳಿಸ್ತೀವಿ ಸರ್. ಹಂಗೆ ಅದು ಇದು ಇಸ್ಕೊಬೇಕಂದ್ರೆ ಕಳಿಸ್ತೀವಿ. ಅದು ಅದು ಬಿಟ್ಬಿಟ್ಟು ಈ ಥರ ಫೋನ್ ಬಂದ್ರೇ ಬೆಳಗ್ಗೆ ಬೆಳಗ್ಗೆಯಿಂದ ನಾವು ಅಲ್ಲೇ ಶಾಕ್ ಆಗ್ಬಿಟ್ವಿ. ಬರ ಅದು ಎದ್ದೇಳೋಕ್ಕಾಗಿಲ್ಲ. ಹಂಗೆ ಹಿಂಗೆ ಕರ್ಕೊಂಬಂದೆ ಸರ್.
ಏನೋ ನಮ್ಮ ಪರಿಷ್ಕಾರ.